ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನೆಲ್ಲಿದ್ದೀನಿ ಏನಪ್ಪಾ ಅಂದ್ರೆ ಶಿವಮೊಗ್ಗ ಜಿಲ್ಲೆಯ ಪ್ರಸಿದ್ಧ ದೇವಸ್ಥಾನ ಮತ್ತು ಪ್ರವಾಸಿ ಸ್ಥಾನಗಳಲ್ಲಿ ಒಂದಾಗಿರುವ ಶ್ರೀ jenukallamma ಎಂದ. ಇದು ಕೋಡೂರಿನಿಂದ ಒಂದ್ 4-5 ಕಿಲೋಮೀಟರ್ ಒಳಗ್ ಬಂದ್ರೆ ಸಿಗುತ್ತೆ. 4-5 ಕಿಲೋಮೀಟರ್ ಒಳಗ್ ಬರ್ಬೇಕು ಕೋಡೂರು. ನೀವೇನ್ ಹಣ್ಕಾಯಿ ಕೊಡೋರಾ? ಹೌದಾ? ನಾನು ಯೂಟ್ಯೂಬರ್ ಅಂತ ಹೇಳಿ ವಿಡಿಯೋ ಮಾಡೋದು, ದೇವಸ್ಥಾನಗಳೆಲ್ಲ ವಿಡಿಯೋ ಮಾಡ್ತೀನಿ. ಇಲ್ಲಿ ಹಣ್ಕಾಯಿ ಎಲ್ಲ ಮಾರ್ತಾ ಎಷ್ಟು ಟೈಮ್ ಆಯ್ತು?
ನಾವು ಹೆಚ್ಚು ಕಡಿಮೆ ಒಂದು 20 ವರ್ಷ ಆಯ್ತು.
ಹೌದಾ? 20 ವರ್ಷದಿಂದ ಇಲ್ಲೇ. ನಿಮ್ಮೂರು?
ಇದೇ ಊರು.
ಹೌದಾ? ಮನೆ ಎಲ್ಲಿ?
ಮನೆ ಈ ಕಡೆ.
ಹೌದಾ? ಇಲ್ಲಿ ಏನೇನು ಈ ದೇವರು ಹೆಂಗೆ ಇಲ್ಲಿ ಬಂದಿರೋದು ಏನು ಹಂಗೆ?
ಅಂದರೆ ಅದು ಆ ಬೆಟ್ಟದ ದೇವರು.
ಹಾ,
ಆ ಬೆಟ್ಟದಿಂದ ಈಚೆ ಬಂದೈತೆ. ಭಟ್ರನ್ನ ಕೇಳಿದ್ರೆ ಚೆನ್ನಾಗಿ ಇತಿಹಾಸ ಹೇಳ್ತಾರೆ.
ಹೌದಾ? ಹೌದಾ? ತುಂಬಾ ಫೇಮಸ್ ಅಲ್ಲ ಇಲ್ಲಿ?
ಹಾಂ, ಹೌದು.
ಹೌದಲ್ಲ? ನಾನು ಮೇಲೆ ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತ. ನೋಡಿದ್ರಲ್ಲ, ಇವಾಗ ಏನಂದ್ರೆ ಈ ತುಂಬಾ ಇತಿಹಾಸ, ಸಾವಿರಾರುಗಳ ವರ್ಷಗಳ ಕಾಲ ಇತಿಹಾಸ ಇರುವಂತ ದೇವಸ್ಥಾನ ಇದಾಗಿದೆ. ಸೊ ಮುಂದ್ ಹೋಗ್ತಾ ನೋಡೋಣ ಏನೇನಿದೆ ಅಂತ. ನಾನೊಂದ್ ಎರಡ್ ಸಲ ಬಂದವಾಗ ಇಲ್ಲೇ ಏನಿತ್ತು, ಮೆಟ್ಲಿತ್ತು ಹಿಂಗ್ ನಡ್ಕೊಂಡು ಹೋಗಕ್. ಇವಾಗೇನು ಹಿಂಗೆ ಫುಲ್ ಸಿಮೆಂಟ್ ಹಾಕಿ ರೋಡ್ ತರ ಮಾಡಿದ್ದಾರೆ. ಮೇಲೂ ಪಾರ್ಕಿಂಗ್ ಮಾಡ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಫುಲ್ ಸುತ್ತ ಎಲ್ಲ ಕಾಡು. ಇದು ತುಂಬಾ ಹೈಟ್ ಅಲ್ಲಿ ಇದೆ, ಸಖತ್ ಹೈಟ್. ಇಡೀ ಮೇಲ್ ಬೆಟ್ಟದ ಮೇಲೆ ಇರುವಂತ ಒಂದು ದೇವಸ್ಥಾನ ತುಂಬಾ ಹೈಟ್ ಅಲ್ಲಿ ಇದೆ. ಏನ? ಹಾ, ಕ್ಯಾಮ್ರಾ?
ಕ್ಯಾಮ್ರಾ ಏನಿದೆ?
ಹಾ, ಅದು ಯೂಟ್ಯೂಬ್ ವಿಡಿಯೋ ಮಾಡೋದು. ಹಾ,
ಈ ಕಡೆ ಕೆಲಸ ಮಾಡೋ ಕಾರ್ಮಿಕರೆಲ್ಲ ತೆಗೀರಿ.
ತೆಗಿತಿ ತೆಗಿತಿ, ಅದಕ್ಕೆ ಬಂದಿದೆ. ಸೊ ಇಲ್ಲೇನೋ ಕೆಲಸ ನಡೀತಾ ಇದೆ ತುಂಬಾ. ಇದು ತೋರಿಸಿ ತೋರಿಸಿ, ಇಲ್ಲಿ ಕೆಲಸ ನಡೀತಾ ಇದೆ ತುಂಬಾ. ಅಂದ್ರೆ ಮುಂಚೆ ಅಲ್ಲೆಲ್ಲ ಹೋಗಕ್ಕೆ ಜಾಗ ಇತ್ತು, ಇವಾಗ ಮೇಲಿಂದ ಪಾರ್ಕಿಂಗ್ ಮಾಡ್ತಾರೆ ಇಲ್ಲೇನು.
ಇದು ಪಾರ್ಕಿಂಗ್ ಇಲ್ಲ ಆ ಕಡೆ.
ಹಾ ಹಾ ಹಾ, ಹೌದಾ? ಮೇಲ್ ಹೋಗ್ಬೋದಾ? ಎಲ್ಲಿಂದ ಹೋಗೋದು ಈಗ?
ಮೇಲೆ ಹೋದ್ಮೇಲೆ ಇದ್ರಲ್ಲಿ ಇದಿದೆಯಲ್ಲ,
ಅಲ್ಲಿ ಫುಲ್ ಕಲ್ಲಿಂದ ಇತ್ತು, ಕಲ್ಲು ಒಳಗಡೆ ದೇವ್ರಿತ್ತು ಮುಂಚೆ. ಇವಾಗ ಏನ್ ಮಾಡ್ತಿದಾರೆ ಅಂದ್ರೆ ಅಲ್ಲೇನೋ ಗೋಪುರ ಟೈಪ್ ಕಲ್ಲಿಂದ ಏನೋ ಶಿಲೆ ತರದ್ದು ಮಾಡ್ತಾ ಇದಾರೆ. ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಅದಾದ್ಮೇಲೆ ಇನ್ನೊಂದ್ಸಲಿ ವಿಡಿಯೋ ಮಾಡ್ತೀನಿ, ಅದಾದ್ಮೇಲೆ ಫುಲ್ ತೋರಿಸ್ತೀನಿ. ಇವಾಗ ಬಂದಿದ್ದೀನಲ್ಲ, ವಿಡಿಯೋ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಏನು ಕೇಳಲ್ಲ, ಇಲ್ಲಿ ಕೆಲಸ ಮಾಡ್ತಾ ಇದಾರೆ. ಫುಲ್ ಸೌಂಡ್ ಇದೆ, ಕೆಲಸ ಮಾಡ್ತಾ ಇದಾರೆ, ಏನು ಕೇಳಲ್ಲ. ವಿಡಿಯೋ ಮಾಡೋದು ದೇವಸ್ಥಾನಗಳು, ಹಳೆ ಹಳೆ ಪುರಾತನ ದೇವಸ್ಥಾನಗಳನ್ನೆಲ್ಲ ವಿಡಿಯೋ ಮಾಡ್ತೀವಿ. ಹಂಗಾಗಿ ಒಂದ್ ನಿಮಿಷ, ಇದ್ರ ಬಗ್ಗೆ ಇತಿಹಾಸ ಸ್ವಲ್ಪ ನೀವು ಹೇಳ್ಬೋದಾ?
ಆ ಕಡೆ ಹೋಗಿ ಇದು ಶಬ್ದ ಏನು ಕೇಳಲ್ಲ.
ಕೆಳಗೆ ಹೋಗೋಣ.
ಈ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಆ ಬೆಟ್ಟದಲ್ಲಿ ಈ ದೇವರು ಇದ್ದಿದ್ದು.
ಆ ಬೆಟ್ಟದಲ್ಲಿ ಈ ದೇವರಿದ್ದಿದ್ದು. ಅಲ್ಲಿ ಹೀಗೆ ಜಾತ್ರೆ ನವರಾತ್ರಿ ನಿತ್ಯ ಪೂಜೆ ಇದೆ. ಜಾತ್ರೆ ನವರಾತ್ರಿ ನಿತ್ಯ ಪೂಜೆ ಎಲ್ಲವೂ ನಡೀತಾ ಇತ್ತು. ಹಾಗೆ ನಡೀತಾ ಇರಬೇಕಾದ್ರೆ ಗೊತ್ತಿಲ್ಲದೆ ಈ ದೇವರಿಗೆ ಭಕ್ತಾದಿಗಳು ಹೇಗೆ ಬರಬೇಕು ಅಂತಕ್ಕಂಥ ನಿಯಮವನ್ನು ಉಲ್ಲಂಘಿಸಿ ಬಂದಿದ್ರಿಂದ ಅಲ್ಲಿ ಆ ಸ್ಥಳದಲ್ಲಿ ಮಲಿನವಾದ್ರಿಂದ ಆ ಕಾರಣದಿಂದ ಅಮ್ಮನವರು ಅಲ್ಲಿಂದ ಹೊರಟುಬಿಟ್ಟು ಇಲ್ಲಿ ಬಂದಿರತಕ್ಕಂಥದ್ದು. ಬರಬೇಕಾದ್ರೆ ಮಧ್ಯದಲ್ಲಿ ಒಂದು ಕೊಳ ಇದೆ. ಆ ಕೊಳದಲ್ಲಿ ಸ್ನಾನ ಮಾಡಿ ಆ ನಂತರದಲ್ಲಿ ಒಂದು ಬಂಡೆಯನ್ನು 150 ಅಡಿ ಬಂಡೆಯನ್ನು ಸೀಳಿ ಆ ನಂತರ ಈ ಬೃಹತ್ ಆಕಾರದ ಬಂಡೆಯನ್ನು ಸೀಳಿಬಿಟ್ಟು ಇಲ್ಲಿ ಬಂದು ಅಮ್ಮನವರು ಉದ್ಭವ ಆಗಿರ್ತಕ್ಕಂಥದ್ದು. ಅವತ್ತಿನ ಕಾಲದಲ್ಲಿ ಈ ದೇವರ ಹೆಸರನ್ನ ಯಾರಿಗೂ ಸಹ ಹೇಳಲಿಕ್ಕೆ ಬರ್ತಾ ಇರಲಿಲ್ಲ. ಆವಾಗ ಇಲ್ಲಿ ಈ ಕಲ್ಲಿನ ದೇವಸ್ಥಾನವಾದ್ರಿಂದ ಬಂಡೆಗೆ ಜೇನುಗಳು ಕಟ್ತಾ ಇದ್ವು. ಏನಾದ್ರು ಮೈಲಿಗೆ ಮುಚ್ಚಿಟ್ಟು ಆದ್ರೆ ಸಾಮಾನ್ಯವಾಗಿ ಜೇನುಗಳು ಹೊಡಿತಾ ಇದ್ವು. ಹಾಗಾಗಿ ಅಮ್ಮನವರಾದ್ರಿಂದ ಜೇನು ಕಲ್ಲು ಅಮ್ಮ ಅಂತೇಳಿ. ಆವಾಗ ರೋಡ್ ಗೀಡ್ ಏನು ಇರಲಿಲ್ಲ, ಘಟ್ಟ ಹತ್ತೆ ಬರಬೇಕಿತ್ತು. ಆವಾಗ ಜೇನು ಕಲ್ಲಮ್ಮನ ಘಟ್ಟ ಅಂತ ವಾಡಿಕೆ ಹೆಸರು. ಇದು ಶ್ರೀ ರೇಣುಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದಕ್ಕೆ ಪಕ್ಕದಲ್ಲಿ ಮಗ ಪರಶುರಾಮ ಕೂತ್ ತಪಸ್ ಮಾಡಿರ್ತಕ್ಕಂಥ ಗುಹೆ ಇದೆ. ಆ ನಂತರ ಅವರ ಅಪ್ಪ ಜಮದಗ್ನಿ ಅವರು ಕೂತು ತಪಸ್ ಮಾಡಿರ್ತಕ್ಕಂಥ ಗುಹೆನೂ ಇದೆ. ಆ ನಂತರ ಇದರ ವಾಹನ ಹುಲಿ, ಹುಲಿ ಗುಹೆನೂ ಮೇಲ್ಗಡೆ ಇದೆ. ಅವನ್ನೆಲ್ಲ ನೋಡಬೇಕು. ನೋಡಿದಾಗ ಇದು ರೇಣುಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಗೊತ್ತಾಗುತ್ತೆ.
ನೋಡಿದ್ರಲ್ಲ ಗೈಸ್, ಇದ್ರ ಬಗ್ಗೆ ಇವರು ತುಂಬಾ ತಿಳ್ಕೊಂಡಿದ್ದಾರೆ. ಇವರು ನೀವು ಇಲ್ಲಿ ಪೂಜೆ ಮಾಡ್ತಾ ಎಷ್ಟು ವರ್ಷ ಆಯ್ತು?
ಪೂಜೆ ಮಾಡ್ಕೊಂಡು ನಮ್ಮ ವಂಶ ಪಾರಂಪರ್ಯ ಬಂದ.
ಹೌದಾ?
ಅಂದ್ರೆ ಅಜ್ಜ, ಅಪ್ಪ, ಮುತ್ತಜ್ಜ ಎಲ್ಲರೂ ಮಾಡಿದ್ದಾರೆ.
ಹಾ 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 ಹೌದು. ನೋಡಿ, ಹೈಟ್ ಅಲ್ಲಿ ಇದೆ ತುಂಬಾ ಬೆಟ್ಟಗಳು ನೀವು ನೋಡ್ತಿರ್ಬೋದು ಎಷ್ಟು ಹೈಟ್ ಅಲ್ಲಿ ಇದೆ ಅಂತೇಳಿ. ತುಂಬಾ ಹೈಟ್ ಅಲ್ಲಿ ಇರುವಂತ ಒಂದು ದೇವಸ್ಥಾನ ಆಗಿರ್ತದೆ. ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಇಲ್ಲಿ ಮಿಷನ್ ಹಾಕ್ತಾರಲ್ಲ, ಆದ್ರಿಂದ ಸ್ವಲ್ಪ ಎಲ್ಲ ಕೇಳಲ್ಲ. ನಾನು ಹಂಗೆ ಮೇಲೆಲ್ಲ ಏನೇನಿದೆ ಅಂತ ನೋಡ್ಕೊಂಡ್ ಬರ್ತೀನಿ. ಹೋಗಿ ಹೋಗ್ಬೋದಲ್ಲ?
ಈ ಗುಹೆ ಎಲ್ಲ ನೋಡ್ಬೋದು, ತೆಗಿಬೋದು.
ಎಲ್ಲಿದೆ ಇದೇನಾ?
ಇಲ್ಲಿ ಕೆಳಗಡೆ ಈಗ ನೀವು ಹೋಗಿದ್ರಲ್ಲ, ಅಲ್ಲೇ ಆ ಕೊಳದ ಬಾಗಿಲ ಮೇಲೆ ನೋಡಿದ್ರೆ ಪರಶುರಾಮ ಗುಹೆ ಕಾಣಿಸುತ್ತೆ. ಈಗ ಜಮದಗ್ನಿ ಗುಹೆ ಇಲ್ಲಿ ಹತ್ತಿರ ಇದೆಯಲ್ಲ, ಅಲ್ಲೇ ಎಲ್ಲ ಸೈಡ್ನಲ್ಲಿ ಒಂದು ಬಂಡೆ ಬಂದಿದೆ. ಒಂದು ಕೋಟಿಗೆ
ಒಟ್ಟು ಎಷ್ಟು ಗುಹೆ ಇದಾವೆ? ಒಟ್ಟು ಎಷ್ಟು ಗುಹೆ ಇದಾವೆ?
ಎರಡು ಗುಹೆ ಇದೆ. ಅದನ್ನ ನೋಡ್ಬೇಕು. ಆನಂತರ ಅಮ್ಮನವ್ರು ಬಂದಿರ್ತಕ್ಕಂಥ ದಾರಿ ನೋಡ್ಬೇಕು, ಹೋಗ್ತಿರೋ ದಾರಿ ನೋಡ್ಬೇಕು, ಇಲ್ಲಿ ಉದ್ಭವ ಆಗಿರ್ತಕ್ಕಂಥ ನೋಡ್ಬೇಕು.
ಇದು ಇಲ್ಲೇ ಉದ್ಭವ ಆಗಿರುವಂತದ್ದಾ?
ಇದು ಯಾರು ಪ್ರತಿಷ್ಠೆ ಮಾಡಿದಾರಲ್ಲ ಉದ್ಭವ ದೇವಸ್ಥಾನ, ಇದು ಶಿಲಾಮಯ ದೇವಸ್ಥಾನ,
ಹಾ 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 ಉದ್ಭವ ಇರುತ್ತಂತೆ ದೇವಸ್ಥಾನ.
ನ್ಯಾಚುರಲ್.
ಹಾ, ನ್ಯಾಚುರಲ್ ಆಗಿ. Okay, thank you sir.
ನಿಮ್ಮ ಹೆಸರು?
ನನ್ನ ಹೆಸರು ಸುಧೀನ್ ಅಂತ ಹೇಳಿ.
ಯಾವ ಯಾವ ಊರು?
ಇದೇನಿ Mr Sudhin ಅಂತ ಯೂಟ್ಯೂಬ್ ಚಾನಲ್ ಇದೆ, ನಿಮ್ದು ವಿಡಿಯೋ ಬರುತ್ತೆ ನೋಡಿ, ಆಯ್ತಾ? ಸರಿ, ಬರ್ತೀನಿ ನಾನು ಅಲ್ಲಿ ಕೆಳಗೆಲ್ಲ ನೋಡ್ತೀನಿ. ನೋಡಿದ್ರಲ್ಲ, ಇದು ತುಂಬಾ ಹಳೆ ನ್ಯಾಚುರಲ್ ಆಗಿ ಯಾರೇ ಉದ್ಭವ ಮಾಡಿದ್ದು, ಯಾರೇ ಶಿಲೆ ತಂದಿಟ್ಟಿರುವಂತ ದೇವಸ್ಥಾನ ಅಲ್ಲ. ಅದಾಗೆ ಕ್ರಿಯೇಟ್ ಆಗಿ ಅದಾಗೆ ದೇವರ ಶಕ್ತಿಯಿಂದ ದೇವರ ಪವಾಡಗಳಿಂದ ಆಗಿರತಕ್ಕಂತ ಒಂದು ದೇವಸ್ಥಾನ ಇದು. ತುಂಬಾ ನ್ಯಾಚುರಲ್ ಆಗಿ ಆಗಿರುವಂತ ದೇವಸ್ಥಾನ. ಇದೆಲ್ಲ ಕೇಳಿದ್ರೆ ನಿಮ್ಗೆ ಹೆಂಗ ಅನ್ಸುತ್ತೆ ಅಂದ್ರೆ, ಎಷ್ಟು ದೇವ್ರು ಎಷ್ಟು ಇದಾನೆ, ದೇವ್ರು ಎಷ್ಟು ಸತ್ಯ ಅನ್ನೋದನ್ನ ಒಂದ್ ತಿಳ್ಕೊಂಬೋದು. ಇವಾಗ ಈಗ ಎಲ್ಲೂ ಯಾರು ಎಷ್ಟು ಚೆನ್ನಾಗೆಲ್ಲ ಹೇಳಲ್ಲ, ಭಟ್ರು ಪಾಪ ತುಂಬಾ ಚೆನ್ನಾಗಿ ಹೇಳಿದ್ರು. ಯಾರು ಕೆಲ ಕಡೆ ಎಲ್ಲ ಹೋದ್ರೆ ರೆಸ್ಪಾನ್ಸೇ ಮಾಡಲ್ಲ, ಇವ್ರು ಚೆನ್ನಾಗಿ ಹೇಳಿದ್ರು, ಒಳ್ಳೇದಾಗ್ಲಿ ಅವರಿಗೆ ಅಂತ ಹೇಳ್ತಾ ಮುಂದೆ ಎರಡು ಗುಹೆ ಇದಾವಂತೆ, ಅದನ್ನ ನೋಡೋಣ ಬನ್ನಿ. ನೋಡಿ ಗೈಸ್, ಇದೊಂದು ಗುಹೆ. ಇದು ಎಲ್ಲಿಂದ ಎಲ್ಲಿ ತನಕ ಹೋಗಿದೆ? ನಾವು ಹೋಗಕ್ಕಾಗಲ್ಲ. ಹಾ ಸರಿ ಸರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಳ ಗುಹೆ ಇದೆ ಅಂತೆ, ಸ್ವಲ್ಪ ದೂರ ಇದೆ ಅಂತೆ, ಜಾಸ್ತಿ ದೂರ ಇಲ್ಲ ಅಂತೆ. ಹಾ, ಒಬ್ರು ಮನುಷ್ಯ ಕೂರ್ಬೋದಾ? ಹಾ, ಅಷ್ಟೇ ಅಂತೆ. ಮತ್ತೆ ಇನ್ನೊಂದು ಗುಹೆ ಎಲ್ಲಿದೆ? ಹಾ ಹಾ, ಹಂಗೆ ಹೋಗ್ತೀನಿ. ಹಂಗ್ ಮೇಲೆ ಹೋದ್ರೆ ಆ ಕಡೆ ಬೆಟ್ಟ ಅಲ್ಲೆಲ್ಲ ಹೋಗುತ್ತಲ್ಲ. ಹಾ ಸರಿ ಸರಿ, ಓಕೆ. ಹಾ
ಇಲ್ಲಿ ಎಲ್ಲಾ ರೀತಿಯ ಹರಕೆ ಹರಟೆಗಳು ನಡೀತಾವೆ.
ಹಾ ಹಾ,
ಇಷ್ಟ ಪ್ರಸಿದ್ಧಿ ಆಗುತ್ತೆ. ಅವ್ರವ್ರ ಇಷ್ಟ ಪ್ರಸಿದ್ಧಿ ಆದ್ಮೇಲೆ ಬಂದು ಸೇವೆ ಮಾಡ್ತಾರೆ.
ಹೌದಲ್ಲ?
ಇದಕ್ಕೆ ಯಾವ ಜಮೀನು ವಿಚಾರ ಏನೂ ಇಲ್ಲ.
ಹಾ ಹಾ ಹಾ, ಹೌದಲ್ಲ?
ಇದಕ್ಕೆ ಆಸ್ತಿಯೇ ನಾಸ್ತಿ, ಇದಕ್ಕೆ ಭಕ್ತರೇ ಆಸ್ತಿ.
ಸ್ನೇಹಿತರೆ, ಎಷ್ಟು ಚೆನ್ನಾಗಿ ದೇವರು ಪ್ರಕೃತಿಯ ಮಡಿಲಿನಲ್ಲಿ ಎಷ್ಟು ಚೆನ್ನಾಗಿ, ಯಾವುದೇ ಮನುಷ್ಯ ಯಾವುದೇ ಗಲಾಟೆ ಗಿಲಾಟೆ ಅಂತೇಳಿ ಈಗಿನ ಕಾಲದಲ್ಲಿ ಇರ್ಬೇಕಾದ್ರೆ ಪ್ರಕೃತಿಯ ನಡಿನಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ವಿಜೃಂಭಣೆಯಿಂದ ದೇವರು ಇಲ್ಲಿ ಬಂದು ನೆಲೆಸಿದ್ದಾರೆ ಅಂತ ನೋಡ್ಬೋದು. ದೇವ್ರ ಶಕ್ತಿ ಎಷ್ಟಿದೆ ಅಂತೇಳಿ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿರುವಂತಹ ನ್ಯಾಚುರಲಿ ಆಗಿರೋ, ಯಾವುದೇ ಮನುಷ್ಯನ ಪ್ರಕೃತಿ ಕ್ರಿಯೆಯಿಂದ ನಡೆದಿರುವಂತಹ ಅಲ್ಲ, ದೇವರೇ ಸ್ವತಃ ತಾನಾಗಿ ಉದ್ಭವ ಆಗಿರುವಂತ ಒಂದು ಶಿವಮೊಗ್ಗ ಜಿಲ್ಲೆಯ ಅತ್ಯದ್ಭುತವಾದಂತಹ ಒಂದು ದೇವಸ್ಥಾನ ಅಂತಾನೆ ಹೇಳ್ಬೋದು. ನಮ್ ಜೇನಿ ಅಣ್ಣ, ಜೇನಿ ಜೇನಿ. ಹಾ, ಯೂಟ್ಯೂಬ್ ಚಾನಲ್. ಹಾ, ಏನು ಇದು ನಾಳೆ ಬರುತ್ತೆ. ಹಾ ಹಾ, Mr Sudhin ಅಂತ ಇದೆ, ಸುದೀನ್. ಹಾ ನೋಡಿ, ನಿಮ್ದು ಬರುತ್ತೆ ವಿಡಿಯೋ. ಹಾ ಹಾ ಹಾ, ತೆಗ್ದಿದ್ದೀನಿ. ಮೇಲ್ ಹತ್ ನೋಡ್ಬೋದು ಏನೇನಿದೆ ಅಂತ ಹೇಳಿ. ಫುಲ್ ಇಡೀ ಎಲ್ಲಾ ಕಾಣುತ್ತೆ, ಕೆಳಗೆ ಡೌನ್ ಅಲ್ಲಿ ಇರುವಂತ ಏನೇನಿದೆ ಅದೆಲ್ಲ ಕಾಣುತ್ತೆ. ಗೈಸ್, ದೇವ್ರು ನಂಬೇಕಷ್ಟೇ ನೀವು, ಒಂದ್ಸಲಿ ನಂಬಿ. ಇವೆಲ್ಲ ನೋಡಿದ್ರೆ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರೆ, ಸಕ್ಕತ್ತಾಗಿದೆ. ಯಾಕಂದ್ರೆ ನೀವು ಯಾವುದೇ ಮನುಷ್ಯ ಕ್ರಿಯೇಟ್ ಮಾಡಿರೋದಲ್ಲ, ದೇವರಾಗೆ ಅದಾಗೆ ದೇವ್ರಿದಾನೆ ಅನ್ನೋದು ನೀವು ನಂಬ. ಪ್ರಕೃತಿ ಎಷ್ಟು ಸುಂದರ ಆಗಿದೆ. ಪ್ರಕೃತಿನ ಯಾವುದೇ ಕಾರಣಕ್ಕೂ ಹಾಳು ಮಾಡಕ್ ಹೋಗಬೇಡಿ. ಪ್ರಕೃತಿ is a very beautiful. ಪ್ರಕೃತಿನೇ ದೇವ್ರು. ಪ್ರಕೃತಿ ನೀವು ಪ್ರೀತಿಸಿ.
ಮತ್ತೆ ಬಾಟ್ಲುಗಳನ್ನ ಅದನ್ನ ಪ್ಲಾಸ್ಟಿಕ್ ಗಿಸ್ಟಿಕ್ನೆಲ್ಲ ಹಾಕಕ್ ಹೋಗ್ಬೇಡಿ ಎಲ್ಲೋ ಅಂತ. ಜೀವನದಲ್ಲಿ ಸುಮ್ನೆ ನಾನು ಏನು ಮಾಡಕ್ಕಾಗಲ್ಲ, ಇವತ್ ಮಾಡ್ತೀನಿ ನಾಳೆ ಮಾಡ್ತೀನಿ ಅನ್ಕೊಂಡ್ರೆ ಯಾವ್ದು ಆಗಲ್ಲ. ಒಂದ್ಸಲಿ ಮಾಡ್ತೀನಿ ಅಂತೇಳಿ ನುಗ್ರಿ, ಅದಾಗೆ ಆಗ್ತಾ ಹೋಗ್ತದೆ. ಹಂಗಾಗಿ ಏನು ಹೇಳ್ತೀನಿ ಅಂದ್ರೆ, ನಾನು ಎಲ್ಲರಿಗೂ ಹೊಸ ಹೊಸ ವ್ಲಾಗರ್ಸಿಗೆ, ನಾನು ಹೊಸ ವ್ಲಾಗರ್ಸೇ, ಬಟ್ ಒಂದೆರಡು ವಿಡಿಯೋ ಮಾಡಿ ಒಂದೆರಡು ಕಡೆ ಅವ್ರ ಜೊತೆ ಮಾತಾಡಿ ನೋಡಿ, ಚೆನ್ನಾಗೇ ಬರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ like ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay guys, bye.